ಎಸ್ ಎಂ ಕೃಷ್ಣರವರ ಪತ್ನಿ ಪ್ರೇಮಾ ಕೃಷ್ಣ ಅವರು ಒಂದು ಪುಸ್ತಕದಲ್ಲಿ ಬರೀತಾರೆ, ಎಸ್ ಎಂ ಕೃಷ್ಣ ಅವರಿಗೆ ನೂರು ಎಕರೆ ಜಮೀನಿತ್ತು, ಈಗ ನಮ್ಮ ಹತ್ರ ಒಂದು ಎಕರೆ ಜಮೀನಿಲ್ಲ. ಈ ರೀತಿ ಪುಸ್ತಕದಲ್ಲಿ ಬರ್ಕೊಳ್ತಾರೆ ಅವರು. ಎಲ್ಲವನ್ನೂ ಸಹ ಚುನಾವಣೆ ಸಮಯದಲ್ಲಿ ಎಲ್ಲವನ್ನೂ ಮಾರ್ಬಿಟ್ವಿ ಅಂತ ಹೇಳ್ತಾರೆ. ಎಸ್ ಎಂ ಕೃಷ್ಣರವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ತೊಂಬತ್ತೆರಡು ವರ್ಷದ ಎಸ್ ಎಂ ಕೃಷ್ಣ ಅವರು ನಮ್ಮನ್ನು ಅಗಲಿದ್ದಾರೆ. ಎಸ್ ಎಂ ಕೃಷ್ಣರವರು ಐದು ವರ್ಷಗಳ ಕಾಲ ಅಧಿಕಾರ ಮಾಡಲಿಲ್ಲ, ನಾಲ್ಕೂವರೆ ವರ್ಷಗಳ ಕಾಲ ಮಾತ್ರ ಅಧಿಕಾರ ಮಾಡಿದ್ರು. ಅವಧಿಗೆ ಮುಂಚಿತವಾಗಿ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋದ್ರು, ಹೀನಾಯವಾಗಿ ಸೋತರು. ಅದಕ್ಕೆ ಮುಂಚೆ ಪಾಂಚಜನ್ಯವನ್ನ ಮೊಳಗಿಸಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂಥವರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ಗಳನ್ನ ಸುತ್ತಿ ಕಾಂಗ್ರೆಸ್ ಪಕ್ಷವನ್ನು ಬಹುಮತದೊಂದಿಗೆ ಅಧಿಕಾರಕ್ಕೆ ತಂದಂಥವರು. ಅವರ ಆಡಳಿತಾವಧಿ ಯಾವ ರೀತಿ ಇತ್ತು? ವಿಟ್ಟೇಲನಹಳ್ಳಿ ಗೋಲಿಬಾರ್ ಪ್ರಕರಣದಲ್ಲಿ ರೈತರ ಹತ್ಯೆ ಆಯಿತು, ಕಾವೇರಿ ಗಲಾಟೆ ಆಯಿತು, ರಾಜ್ಕುಮಾರ್ ಅಪಹರಣ ಆಯಿತು, ಮೂರು ವರ್ಷಗಳು ಸತತ ಬರಗಾಲ ಬಂತು. ಎಲ್ಲವನ್ನೂ ಮೀರಿ ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀನಿ ಅಂತ ಹೊರಟಂತಹ ಎಸ್ ಎಂ ಕೃಷ್ಣರವರು ವರ್ಣರಂಜಿತ ರಾಜಕಾರಣಿ. ಎಸ್ ಎಂ ಕೃಷ್ಣರವರ ವೈಯಕ್ತಿಕ ಬದುಕಿನಲ್ಲೂ ಸಹ ಹಲವಾರು ವಿಚಾರಗಳು ಚರ್ಚೆಗೆ ಬಂತು. ನಮ್ಮ ಎಚ್ ವಿಶ್ವನಾಥ್ ಅವರು, ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಅವರು ಒಂದಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಬಂದ್ರು. ಅದರ ಮಧ್ಯೆ ರಮ್ಯಾ ರಮ್ಯಾ ನಮ್ಮ ಚಿತ್ರನಟಿ, ಮಂಡ್ಯ ಸಂಸದರಾಗಿದ್ದಂತಹ ರಮ್ಯಾರವರ ತಂದೆ ಎಸ್ ಎಂ ಕೃಷ್ಣ ಅವರು ಅನ್ನೋ ವಿಚಾರಗಳು ಸಹ ಅಲ್ಲಲ್ಲಿ ವಿಚಾರಗಳು ತೇಲಾಡ್ತಾ ಇದ್ವು. ಚುನಾವಣಾ ಸಮಯದಲ್ಲಿ ಎಸ್ ಎಂ ಕೃಷ್ಣರವರ ಮಗಳು ರಮ್ಯಾ ಅನ್ನೋ ರೀತಿ ಬಿಂಬಿತ ಆಗ್ತಿತ್ತು. ಅವರ ತಾಯಿ ರಮ್ಯಾರವರ ತಾಯಿ ರಂಜಿತಾ ಅವರು ಸಹ ಮಂಡ್ಯದವರೇ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿದ್ರು. ಬೈ ಎಲೆಕ್ಷನ್ ಅಲ್ಲಿ ರಮ್ಯಾರವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿ ರಮ್ಯಾ ಅವರು ಸಂಸದರು ಆದರು. ಚಿತ್ರನಟನೆಯಿಂದ ಸಂಸದರು ಆದರು. ಬಹಳಷ್ಟು ಜನ ಎಸ್ ಎಂ ಕೃಷ್ಣರವರ ಮಗಳೇ ಅಂತ ತಿಳ್ಕೊಂಡಿದ್ದಾರೆ. ರಮ್ಯಾರವರು ಏನು ಚುನಾವಣಾ ಅಫಿಡವಿಟ್ ಅಲ್ಲಿ ಕೊಡ್ಬೇಕಾದ್ರೆ ತಂದೆಯ ಹೆಸರನ್ನ ಸೂಚಿಸಬೇಕಾದ್ರೆ ತಂದೆ ಹೆಸರು ಸೂಚಿಸಿರ್ಲಿಲ್ಲ, ಜಾತಿ ಹೆಸರು ಸೂಚಿಸಿರ್ಲಿಲ್ಲ. ಇದೆಲ್ಲವೂ ಸಹ ಎಲ್ಲೋ ಒಂದು ಕಡೆ ಎಸ್ ಎಂ ಕೃಷ್ಣರವರಿಗೂ ರಮ್ಯಾ ಅವರಿಗೂ ಏನೋ ಒಂದು ಸಂಬಂಧ ಇದೆ. ರಮ್ಯಾರವರ ಸಾಕು ತಂದೆ ಎಸ್ ಎಂ ಕೃಷ್ಣರವರ ಅತ್ಯಾಪ್ತರು. ಎಸ್ ಎಂ ಕೃಷ್ಣರವರು ರಮ್ಯಾರವರ ಸಾಕು ತಂದೆಯ ಮಾತನ್ನ ಮೀರ್ತಾ ಇರಲಿಲ್ಲ. ಈ ಎಲ್ಲಾ ವಿಚಾರಗಳು ಏನು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಕೊನೆಗೂ ಅಂತಿಮ ದರ್ಶನವನ್ನು ಪಡೆದಂತಹ ರಮ್ಯಾ ಇವತ್ತು ಎಸ್ ಎಂ ಕೃಷ್ಣರವರು ವರ್ಣರಂಜಿತ ರಾಜಕಾರಣಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಅವರು ವಿದೇಶದಲ್ಲಿ ಕಲಿತು ಬಂದಂಥವರು, ಅವರ ಆಲೋಚನೆಗಳು ಬಹಳ ದೂರವಾಗಿರುವಂಥವು. ಈ ಎಲ್ಲ ವಿಚಾರಗಳನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಇವತ್ತೇನು ಶಾಲೆಗಳಲ್ಲಿ ಅನ್ನದಾಸೋಹ ಅಂತ ಹೇಳ್ತೀವಲ್ಲ, ಅಕ್ಷರದ ಜೊತೆಗೆ ಅನ್ನದಾಸೋಹ ಬಿಸಿಯೂಟ ಯೋಜನೆ ಅಂತ ಏನು ಹೇಳ್ತೀವಲ್ಲ, ಆ ಬಿಸಿಯೂಟದ ಯೋಜನೆಯನ್ನು ಜಾರಿಗೆ ತಂದಿದ್ದೇ ಎಸ್ ಎಂ ಕೃಷ್ಣ ಮತ್ತು ಎಚ್ ವಿಶ್ವನಾಥ್ ಅವರು. ಎಚ್ ವಿಶ್ವನಾಥ್ ಅವರು ಶಿಕ್ಷಣ ಸಚಿವರಾಗಿರ್ತಾರೆ. ಅವಾಗ ಉತ್ತರ ಕರ್ನಾಟಕ ಭಾಗದ ಯಾದಗಿರಿ ಭಾಗಕ್ಕೆ ಅವರು ಹೋಗ್ತಾರೆ. ಹೋದಾಗ ಎಸ್ ಎಚ್ ವಿಶ್ವನಾಥ್ ಅವರು ಕಾರಲ್ಲಿ ಹತ್ತಬೇಕಾದ್ರೆ ಒಬ್ಬ ಹೆಣ್ಣುಮಗಳು ಓಡ್ ಬರ್ತಾಳೆ. ಓಡ್ ಬಂದು ಹೊಟ್ಟೆ ಹಸಿ ಹೊಟ್ಟೆಗೆ ಊಟ ಇಲ್ಲ, ಏನಾದ್ರೂ ಸಹಾಯ ಮಾಡಿ ಅಂತ ಕೇಳ್ತಾರೆ. ಅವಾಗ ಎಚ್ ವಿಶ್ವನಾಥ್ ಅವರು ಪಕ್ ಜೊತೆಯಲ್ಲಿದ್ದಂತಹ ಮಗುವನ್ನು ನೋಡಿ, ನಿಮ್ಮ ಮಗು ಯಾಕೆ ಶಾಲೆಗೆ ಹೋಗ್ತಾ ಇಲ್ಲ ಅಂತಂದಾಗ, ಶಾಲೆಗೆ ಹೋದ್ರೆ ಊಟ ಹಾಕೋರು ಯಾರು ಅಂತ ಕೇಳ್ತಾರೆ. ಆಗ ಎಚ್ ವಿಶ್ವನಾಥ್ ಅವರು ಆ ವಿಚಾರವನ್ನ ನೋಡಿ ಎಸ್ ಎಂ ಕೃಷ್ಣರವ್ರಿಗೆ ಹೇಳ್ತಾರೆ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ವಿಶ್ವನಾಥ್ ಅವರು ಶಿಕ್ಷಣ ಸಚಿವರಾಗಿರ್ತಾರೆ. ಅವತ್ತು ಅವರು ಡಿಸೈಡ್ ಮಾಡ್ತಾರೆ, ಮಧ್ಯಾಹ್ನದ ಬಿಸಿಯೂಟದ ಯೋಜನೆ ಪ್ರಾರಂಭ ಮಾಡಬೇಕು, ಹೊಟ್ಟೆ ತುಂಬ ಊಟ ಹಾಕ್ತಾ ಇದ್ರೆ ಮಕ್ಕಳು ಶಾಲೆಗೆ ಬರ್ತಾರೆ ಅಂತೇಳಿ ಬಿಸಿಯೂಟದ ಯೋಜನೆಯನ್ನು ಜಾರಿಗೆ ತಂದಿದ್ದು ಇದೇ ಕಾರಣಕ್ಕೋಸ್ಕರವಾಗಿ. ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿ ನೂರ ಆರು ದಿನಗಳ ಕಾಲ ವೀರಪ್ಪನ್ ರಾಜ್ಕುಮಾರ್ ಅವರನ್ನ ಕಾಡಿನಲ್ಲಿ ಇಟ್ಕೊಂಡಿರ್ತಾರೆ. ತಮಿಳುನಾಡಿನ ಮುಖ್ಯಮಂತ್ರಿ ಕರುಣಾನಿಧಿ ಅವರ ಜೊತೆ ಎಸ್ ಎಂ ಕೃಷ್ಣರವರು ನಕ್ಕೀರನ್ ಗೋಪಾಲನ್ನು, ನೆಡುಮಾರನ್ನು ಇವ್ರ ಜೊತೆ ಸಂಧಾನ ಮಾಡಿ ಬಹಳಷ್ಟು ಹಣವೂ ಸಹ ವೀರಪ್ಪನಿಗೆ ಕೊಟ್ಟರು ಅಂತ ಹೇಳಲಾಗ್ತಾ ಇದ್ರು ಸಹ ರಾಜ್ಕುಮಾರ್ ಅವರನ್ನು ಸುರಕ್ಷಿತವಾಗಿ ಕಾಡಿನಿಂದ ತಗೊಂಡು ಕರ್ಕೊಂಡು ಬಂದಿರುವಂತಹ ಖ್ಯಾತಿ ಎಸ್ ಎಂ ಕೃಷ್ಣರವರಿಗೆ ಸಲ್ಲುತ್ತೆ. ಎಸ್ ಎಂ ಕೃಷ್ಣರವರ ಹಾದಿ ಸುಗಮ ಆಗಿರಲಿಲ್ಲ. ಈಗ ಪ್ರೇಮ ಕೃಷ್ಣರವರ ಪುಸ್ತಕದಲ್ಲಿ ಬರ್ಕೊಂಡಿದಾರಲ್ಲ, ನೂರು ಎಕರೆ ಜಾಗ ಇತ್ತು, ನೂರು ಎಕರೆ ಇತ್ತು, ಅದರಲ್ಲಿ ಇವತ್ತು ಒಂದ್ ಎಕರೆ ಇಲ್ಲ. ಅವರ ಅಳಿಯ ಸಿದ್ಧಾರ್ಥ್, ಕಾಫಿ ಡೇ ಒಡೆಯ ಸಿದ್ಧಾರ್ಥ್ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಈ ಎಲ್ಲ ನೋವುಗಳು ಮರಗಟ್ಟಿ ಕೊನೆಗೆ ಕಾಂಗ್ರೆಸ್ ಪಕ್ಷ ಅವರಿಗೆ ಎಲ್ಲವನ್ನೂ ಕೊಟ್ಟಿತ್ತು. ಉಪಮುಖ್ಯಮಂತ್ರಿ ಆಗಿದ್ರು, ಸಚಿವರಾಗಿದ್ರು, ಮುಖ್ಯಮಂತ್ರಿ ಆಗಿದ್ರು, ವಿದೇಶಾಂಗ ಸಚಿವರಾಗಿದ್ರು, ಎಲ್ಲವನ್ನೂ ಕೊಟ್ಟರು. ನಂತರ ಕೊನೆಯ ಕಾಲದಲ್ಲಿ ಅವರು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆಗೊಳ್ತಾರೆ. ಈ ಎಲ್ಲವೂ ಯಾಕಾಗಿದೆ ಅಂತಂದ್ರೆ ಮಾನಸಿಕ ತುಮುಲದಿಂದಾಗಿ. ಇದು ಎಸ್ ಎಂ ಕೃಷ್ಣರವರ ಏನು ರಾಜಕೀಯ ನಡೆ ಮತ್ತು ವೈಯಕ್ತಿಕ ಜೀವನದಲ್ಲಿ ನಾವು ಕಂಡುಕೊಳ್ಳುವಂತಹ ಸತ್ಯವಾದಂತಹ ವಿಚಾರಗಳು. ಡಿ ಕೆ ಶಿವಕುಮಾರ್ ಅವರಿಗೆ ಎಸ್ ಎಂ ಕೃಷ್ಣರವರು ನಿಧನರಾದ್ರು ಅಂದ ತಕ್ಷಣನೇ ಅವರು ಬೆಳಗಾವಿ ಅಧಿವೇಶನದಿಂದ ಓಡೋಡಿ ಬರ್ತಾರೆ. ಓಡೋಡಿ ಬಂದು ಎಲ್ಲಾ ಕಾರ್ಯಗಳನ್ನು ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಅವರು ಸರ್ಕಾರಿ ರಜೆ ಘೋಷಣೆ ಮಾಡಿದ್ದಾರೆ. ಎಸ್ ಎಂ ಕೃಷ್ಣರವರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರೂ ಸಹ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಎಸ್ ಎಂ ಕೃಷ್ಣರವರ ಅಂತ್ಯ ಸಂಸ್ಕಾರಕ್ಕೆ ಏನ್ ಬೇಕು ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಮತ್ತು ಎಸ್ ಎಂ ಕೃಷ್ಣರವರು ಸಂಬಂಧಿಕರು, ಆದರೂ ಸಹ ಗುರು ಶಿಷ್ಯ, ತಂದೆ ಮಗನ ಸಂಬಂಧ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಸ್ನೇಹಿತರೆ, ಒಬ್ಬ ರಾಜಕಾರಣಿ ಹೇಗೆಲ್ಲ ರಾಜಕಾರಣ ಮಾಡ್ಬೋದು? ಪ್ರೇಮ ಅವರು ಹೇಳಿರುವ ಪ್ರಕಾರ ನೂರು ಎಕರೆ ಜಮೀನನ್ನ ರಾಜಕೀಯಕ್ಕೋಸ್ಕರವಾಗಿ ಮಾರಾಟ ಮಾಡಿದ್ದಾರೆ, ನಮಗೆ ಸ್ವಂತ ಮನೆ ಸಹ ಇರಲಿಲ್ಲ ಅಂತ ಹೇಳ್ತಾ ಇದ್ದಾಗ ನಾವು ಮೇಲ್ನೋಟಕ್ಕೆ ನೋಡ್ತೀವಲ್ಲ ರಾಜಕಾರಣಿಗಳನ್ನ, ಅವರ ವೈಯಕ್ತಿಕ ಜೀವನವನ್ನ ಒಳಗೆ ಆಳಕ್ಕೆ ಇಳಿದು ನೋಡಿದಾಗ ನಮ್ಗನ್ಸುತ್ತೆ ಇವರ ಜೀವನದಲ್ಲೂ ಸಹ ಏಳು ಬೀಳುಗಳಿರುತ್ತೆ. ಅಂತಿಮವಾಗಿ ನಮಗೆ ಕಾಡುವಂತಹ ಪ್ರಶ್ನೆ, ರಮ್ಯಾರವರ ತಂದೆ ಯಾರು? ನೀವು ಎಲ್ಲಿ ಹೋದ್ರೂ ಕೊನೆಗೆ ಬರುವಂಥದ್ದು ಜನರ ಮಾನಸದಲ್ಲಿ ಉಳ್ಕೊಂಡಿರುವಂತಹ ವಿಚಾರ ಏನಪ್ಪಾ ಅಂದ್ರೆ ರಮ್ಯಾರವರ ತಂದೆ ಯಾರು ಅಂತೇಳಿ ಇವತ್ತಿನವರೆಗೂ ರಮ್ಯಾ ಅವರು ಹೇಳಿಲ್ಲ, ಎಸ್ ಎಂ ಕೃಷ್ಣರವರು ಹೇಳಿಲ್ಲ, ಅವರ ತಾಯಿನೂ ಹೇಳಿಲ್ಲ. ಇವತ್ತು ಎಸ್ ಎಂ ಕೃಷ್ಣರವರು ಈ ಲೋಕವನ್ನೇ ಬಿಟ್ಟು ಹೋಗಿದ್ದಾರೆ. ಈ ರಮ್ಯಾರವರ ತಂದೆ ಯಾರು ಅನ್ನೋ ಪ್ರಶ್ನೆಗೆ ಪ್ರಶ್ನೆಯಾಗೇ ಉಳ್ಕೊಂಡು ಅವರು ಈ ಲೋಕವನ್ನು ಬಿಟ್ಕೊಂಡು ಹೋಗಿದ್ದಾರೆ. ರಮ್ಯಾರವರು ಇವತ್ತು ಏನು ನಿನ್ನೆ ಅಂತಿಮ ದರ್ಶನವನ್ನು ಪಡೆದಾಗ ನಮಗೆ ತೋಚಿದ್ದು ಆ ವಿಚಾರ. ಚುನಾವಣಾ ಸಮಯದಲ್ಲಿ ಓಡಾಡ್ತಿದ್ದಂಥ ಆ ಮಾತುಗಳು ಎಸ್ ಎಂ ಕೃಷ್ಣರವರು ಏನು ನಮ್ಮ ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಅವರು ಹಲವಾರು ವಿಚಾರಗಳನ್ನು ಬಗ್ಗೆ ಅವರು ಹೇಳಿ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಎಸ್ ಎಂ ಕೃಷ್ಣರವರು ಈ ರಾಜ್ಯ ಕಂಡಂತಹ ಒಬ್ಬ ವಿದ್ಯಾವಂತ, ಒಬ್ಬ ಏನು ಒಳ್ಳೆಯ ಆಲೋಚನೆಗಳನ್ನು ಇಟ್ಟುಕೊಂಡಿದ್ದಂಥ ಒಬ್ಬ ಮುಖ್ಯಮಂತ್ರಿ ತೊಂಬತ್ತೆರಡು ವಸಂತಗಳನ್ನು ಪೂರೈಸಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರಿಗೆ ನಿಮ್ಮ ಅಕ್ಷರ MEDIA ದ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ಸ್ನೇಹಿತರೆ, ನಿಮ್ಮ ಅಕ್ಷರ MEDIA ದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಹಳ್ಳಿ ಹಕ್ಕಿ ಹಾಡು ಪುಸ್ತಕದಲ್ಲಿ ಬರೆದಿದ್ದೀನಿ ನಾನು. ಹೇಗೆ ಎಸ್ ಎಂ ಕೃಷ್ಣರವರು ಮತ್ತು ಚತುರ್ಭಾಷಾ ನಟಿ ಬಿ ಸರೋಜಾದೇವಿ ಪ್ರಣಯ ಪ್ರಸಂಗ ಬರೆದೆ ನಾನು. ಆಗ ಅವರು ಮಹಾರಾಷ್ಟ್ರದಲ್ಲಿ ಗವರ್ನರ್ ಆಗಿದ್ದರು. ಭಾಳ ಕಲ್ಲೋಲ ಆಯಿತು, ಅಲ್ಲೋಲ ಕಲ್ಲೋಲ ಇಲ್ಲಿ. ನಾನು ಫೋನ್ ಮಾಡಿದೆ ಇಲ್ಲಿಂದ, ಸರ್ ಹೀಗಾಗಿದೆ, ಮನಸ್ಸಿಗೆ ಬೇಜಾರು. No, what is there Vishwanath, ವಸ್ತುಸ್ಥಿತಿ ಏನಿದೆ ನೀ ಬರ್ದಿದ್ದೀಯ, what is there ಅಂತ. ಆ ಥರ ಅದನ್ನು ಸ್ವೀಕಾರ ಮಾಡಿದ್ರು. ಎಸ್, ಆಗಿದೆಯಪ್ಪ. ಬೇರೆ ಯಾರಾಗಿದ್ರು ಸುಳ್ಳುಗಳೆಲ್ಲ ಹಿಡ್ಕೊಂಡಿಲ್ಲ, ಆಗಲ್ಲ ಈಗಲ್ಲ, ನೋ. ಹಾಗೆ ಕೃಷ್ಣ ಸಾಹೇಬರು ಒಂಥರ ವಾಸ್ತವತೆಯ ನೆಲೆಗಟ್ಟಿನ ಮೇಲೆ ನಿಂತಂಥವ್ರು ಅವರೆಲ್ಲ. Thank you sir. ಭಾಳ.